ಮಕ್ಕಳು ಸೇರಿ ಕಲಿಕಾ ಹಬ್ಬ ಮಾಡೋಣ, ಈ ಸಂಭ್ರಮವ ನಾಡಿಗೆಲ್ಲ ಹಂಚೋಣ, ಕಲಿಕೆ ಭಾಗಗಳ ಮಹತ್ವ ತಿಳಿಯೋಣ. ಕುಡತಿನಿ ಕ್ಲಸ್ಟರ್ ಕಲಿಕಾ ಹಬ್ಬ ಮಾಡೋಣ, ಈ ಸಂಭ್ರಮವ ನಾಡಿಗೆಲ್ಲ ಹಂಚೋಣ, ಕಲಿಕೆ ಭಾಗಗಳ ಮಹತ್ವ ತಿಳಿಯೋಣ. ಕಲಿಕೆ ಎಂಬುವುದು ಹಬ್ಬ ಎಂದು ಅರಿಯೋಣ, ಕಲಿಕೆ ಎಂಬುವುದು ಹಬ್ಬ ಎಂದು ಅರಿಯೋಣ. ಪಾಲಕ ಪೋಷಕರ ಬೆಂಬಲವನ್ನು ಪಡೆಯೋಣ, ಅನುಭವದಿಂದ ಹೊಸದನ್ನು ಮಾಡೋಣ, ಅನುಭವದಿಂದ ಹೊಸದನ್ನು ಮಾಡೋಣ. ಸರಳ ಕಠಿಣ ಎಂಬ ಭೇದವನ್ನು ಮರೆಯೋಣ. ವಿಶ್ವ ಮಾನವ ನಾವು ಆಗಲು ಇನ್ನೂ ಯತ್ನಿಸೋಣ, ಸೃಜನಶೀಲ ಚೈತನ್ಯವಂತರಾಗೋಣ, ಈ ನಾಡಿನ ಕೀರ್ತಿಯನ್ನು ಬೆಳೆಸೋಣ. ಕುಡತಿನಿ ಕ್ಲಸ್ಟರ್ ಕಲಿಕಾ ಹಬ್ಬ ಮಾಡೋಣ, ಎಲ್ಲರಿಗೂ ಸ್ವಾಗತವನ್ನು ಕೋರೋಣ.